ನಮಸ್ತೆ ಎಲ್ರಿಗೂ, Onekarnataka ಕ್ಕೆ ಸ್ವಾಗತ. ಮಹಿಳೆಯರಿಗೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಎಸ್, Gruhalakshmi ಯೋಜನೆಯ ಎರಡು ಕಂತಿನ ಹಣ ಬಿಡುಗಡೆ ಆಗ್ತಿದೆ. karnataka ರಾಜ್ಯ ಸರ್ಕಾರ ಈ gruhalakshmi ಫಲಾನುಭವಿಗಳಿಗೆ ಸಿಹಿ ಸುದ್ದಿ ನೀಡಿದ್ದು, Gruhalakshmi ಯೋಜನೆಯ ಎರಡನೇ ಕಂತಿನ ಹಣ ಬಿಡುಗಡೆ ಮಾಲ ಬಿಡುಗಡೆ ಮಾಡ್ತೀವಿ ಅಂತ ಸ್ವತಃ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಎಸ್, ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಇವತ್ತು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಮಹಿಳೆಯರಿಗೆ Gruhalakshmi ಯೋಜನೆಯಡಿ ಇದುವರೆಗೆ ಇಪ್ಪತ್ನಾಲ್ಕು ಕಂತಿನ ಹಣ ಬಿಡುಗಡೆ ಮಾಡಲಾಗಿದೆ. ಇದೀಗ ಮತ್ತೆ ಎರಡು ಕಂತು ಹಣ ಬಿಡುಗಡೆ ಮಾಡ್ತಿದ್ದೇವೆ. ಈ ಮೂಲಕ Gruhalakshmi ಯೋಜನೆಯಡಿ ಒಟ್ಟು ಇಪ್ಪತ್ತಾರು ಕಂತಿನಲ್ಲಿ ನಾವು ಐವತ್ತೆರಡು ಸಾವಿರ ರೂಪಾಯಿ ಫಲಾನುಭವಿಗಳಿಗೆ ನೀಡಿದಂತಾಗುತ್ತೆ ಅಂತ ಸ್ವತಃ ಗೃಹ ಮಿನಿಸ್ಟರ್ ಆದಂತ ಅಂದ್ರೆ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಸಹಾಯವಾಣಿಗೆ ಕರೆ ಮಾಡಿ ಅಂತಾನೂ ಕೂಡ ತಿಳಿಸಿದ್ದಾರೆ. ಯಾಕೆ ಅಂದ್ರೆ Gruhalakshmi ಯೋಜನೆಯ ಹಣ ಬಂದಿಲ್ವೇ ಅಥವಾ ಯಾವಾಗ ಬರುವುದು ಅಂತ ಅಧಿಕಾರಿಗಳ ಬಳಿ ಒಂದು ಅಲೆದು ಬೇಸತ್ತಿದ್ದೀರಾ? ಇನ್ ಮುಂದೆ ಯಾರ ಬಳಿಯೂ ಕೂಡ ಹೋಗ್ಬೇಕಾಗಿಲ್ಲ, ಇದಕ್ಕಾಗಿ ಬಂದಿದೆ ಸಹಾಯವಾಣಿ. ಹೌದು, ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯು ಒನ್ ಏಟ್ ಒನ್ ಒಂದು ಎಂಟು ಒಂದು ಸಂಖ್ಯೆಯ ಒಂದು ಸಹಾಯವಾಣಿ ತೆರೆದಿದ್ದು, ಇದರಡಿ ಇದೇ ಮೊದಲ ಬಾರಿಗೆ ಗೃಹಲಕ್ಷ್ಮಿಯನ್ನು ಕೂಡ ತರಲಾಗಿದೆ. ಆದರೆ ಕೆಲವೊಮ್ಮೆ ಎರಡು ತಿಂಗಳ ಅಥವಾ ಮೂರು ತಿಂಗಳಾದರೂ ಗೃಹಲಕ್ಷ್ಮಿ ಹಣ ಬರುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಫಲಾನುಭವಿ ಮಾತ್ರವಲ್ಲದೆ ಮನೆಯ ಬಹುತೇಕ ಸದಸ್ಯರು ಆಗಾಗ್ಗೆ ಖಾತೆ ಹಾಗೂ ಮೊಬೈಲ್ನಲ್ಲಿ ಸಂದೇಶ ಪರಿಶೀಲನೆ ಅಂದ್ರೆ ಚೆಕ್ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಸಮಾಧಾನವಾಗದೆ ತಮ್ಮ ನೆರೆಹೊರೆಯವನ್ನ ಕೇಳುವುದು ಅಥವಾ ಕಚೇರಿಗಳಿಗೆ ಭೇಟಿ ನೀಡೋದು, ಯಾಕೆ ಇನ್ನು ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಕೇಳೋದು. ಸೊ ಈ ರೀತಿ ಅನೇಕ ಜನ ಆಫೀಸ್ಗೂ ಕೂಡ ವಿಸಿಟ್ ಮಾಡ್ತಿದ್ದಾರೆ. ಸೊ ಇನ್ ಮುಂದೆ ಎಲ್ಲೂ ಕೂಡ ಹೋಗ್ಬೇಕಾಗಿಲ್ಲ, ನಿಮ್ಮ ಮೊಬೈಲ್ನಿಂದನೇ ಸಹಾಯವಾಣಿಗೆ ಕರೆ ಮಾಡಿ ಮಾಹಿತಿ ಪಡೆಯಬಹುದು ಅಂತ ಕೂಡ ತಿಳಿಸಿದ್ದಾರೆ. ಎಸ್, ಕೆಲವೊಮ್ಮೆ ತಾಂತ್ರಿಕ ದೋಷಗಳಿಂದಲೂ ಅಥವಾ ಇ ಕೆ ವೈ ಸಿ ಮಾಡದಿದ್ರೆ ಆ ಏನಾದ್ರೂ ಅವರಿಗೆ ಅಥವಾ ತೆರಿಗೆ ಪಾವತಿಸಿದ್ರೆ ಇಂತಹ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಹಣ ನಿಲ್ಲಿಸ್ತೀವಿ. ಹಾಗಾಗಿ ಸಹಾಯ ಒಂದು ಸಹಾಯವಾಣಿ ಏನ್ ಕೊಟ್ಟಿದೆ ಅದಕ್ಕೆ ಕರೆ ಮಾಡುವ ಮೂಲಕ ನಿಖರವಾದ ಮಾಹಿತಿಯನ್ನ ನೀವು ಪಡೆಯಬಹುದು. ಒನ್ ಏಟ್ ಒನ್ ಅಂದ್ರೆ ಒಂದು ಎಂಟು ಒಂದಕ್ಕೆ ನೀವೇನಾದ್ರೂ ಕರೆ ಮಾಡಿದ್ರೆ ಅಲ್ಲಿನ ಆಪರೇಟರ್ಗಳು ದೂರುದಾರರಿಂದ ಮಾಹಿತಿ ಪಡೆಯುತ್ತಾರೆ. ನಂತರ ದೂರುದಾರರು ಯಾವ ತಾಲೂಕಿಗೆ ಬರುವವರು ಆ ತಾಲೂಕಿನ ಸಂಬಂಧಪಟ್ಟ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿನ ರವಾನೆ ಮಾಡ್ತಾರೆ. ಅವರಿಂದ ಮಾಹಿತಿ ಪಡೆದು ಫಲಾನುಭವಿಗಳಿಗೆ ತಲುಪಿಸ್ತಾರೆ ಅಂತ ತಿಳಿಸಿದರೆ ನೋಡ್ಬೇಕು ಇದು ಯಾವ ಮಟ್ಟಕ್ಕೆ ಒಂದು ಸಕ್ಸಸ್ ಆಗುತ್ತೆ ಅಂತ. ಸೊ ಒಟ್ಟಾರೆ ಏನು ಒಂದು ಪೆಂಡಿಂಗ್ ಇತ್ತು ಹಣ, ಮಹಿಳೆ ಒಂದು ಇಪ್ಪತ್ನಾಲ್ಕನೇ ಕಂತಿನ ಹಣ ಹತ್ತತ್ರ ಅಂದ್ರೆ ಆ ಇಪ್ಪ ಇದುವರೆಗೂ ಇಪ್ಪತ್ನಾಲ್ಕನೇ ಕಂತಿನ ಹಣ ಬಿಡುಗಡೆ ಮಾಡಲಾಗಿದೆ. ಓಕೆನಾ? ಸೊ ಒಟ್ಟಾರೆ ಇವಾಗ ರಿಲೀಸ್ ಮಾಡ್ತಿರೋದು ಇನ್ನೆರಡು ಕಂತು, ಅಂದ್ರೆ ಒಟ್ಟಾರೆ ಇಪ್ಪತ್ತಾರು ಕಂತಿನ ಒಂದು ಹಣನ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕನ್ಫರ್ಮ್ ಮಾಡಿದ್ದಾರೆ. ಅಂದ್ರೆ ನಿಮ್ಗೆ ತಿಂಗಳಿಗೆ ಎರಡ್ ಸಾವಿರ ಅಂದ್ರೆ ಇಪ್ಪತ್ತಾರು ಅಂದ್ರೆ ಹತ್ತತ್ರ ಯಾರು ಫಲಾನುಭವಿಗಳಿದ್ದಾರೆ ಅಂದ್ರೆ ಅವರು ಒಂದು ಇನ್ಕಮ್ ಟ್ಯಾಕ್ಸ್ ಕಟ್ಟಿರಬಾರ್ದು, ಅಥವಾ ಅವರು ಯಾವುದೇ ಒಂದು ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಆಗಿರಬಾರ್ದು, ಅಥವಾ ಅವ್ರ ಫ್ಯಾಮಿಲಿ ಯಾರಾದ್ರೂ, ಓಕೆನಾ? ಸೊ ಒಟ್ಟಾರೆ ಅವ್ರಿಗೆ ಐವತ್ತೆರಡು ಸಾವಿರ ರೂಪಾಯಿನ ಫಲಾನುಭವಿಗಳಿಗೆ ನಾವು ತಲುಪಿಸಿದ್ದೀವಿ. ಹಾಗೂ ಇನ್ ಮುಂದೆ ಯಾರು ಕೂಡ ಒಂದು ಕಚೇರಿ ಅಥವಾ ಆಫೀಸರ್ಗೆ ಅಲೆಯೋದು ಬೇಡ, ನಾವೇ ಇದಕ್ಕೋಸ್ಕರ ಒಂದು ಸಹಾಯವಾಣಿಯನ್ನ ಕೂಡ ತಂದಿದೀವಿ ಅಂತ ಅವರು ತಿಳಿಸಿದ್ದಾರೆ. ಓಕೆನಾ? ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.